ಕುಸುಮಕ್ಕ, ಓ ಕುಸುಮಕ್ಕ.
ಏರು?
ಆ ನೆ ಪತೊನ್ಲೆಂದೆ.
ಅತಿ ಉಂದು ದಾದ ಯಾನ ಮೀನ್ ಇರೆಗೆ ಇಲ್ಲಡೆಗೆ ಅರಿತಾರ ಪೂರ ಪತೊಂಬರಡುಂದು ಮಿನಿ ಪಂತೆನಾ?
ಆ ಇಜ್ಜಪ್ಪ, ಅಂದು ಇರೆಗತ್ತುಂದು ಅಂದು ಮಾಮಣ್ಣಗ್.
ಹಾ, ಬೊಕ ದಾದೆ ಇರು ಮಾಮಣ್ಣಗ ತಮ್ಮನ ಬಲಸುರ ದಾದ ಕತೆ ಇರೇನಾ?
ಅವು ದಾದಾಂಡ್ ಪಂಡ ಗುರು ಪೂರ್ಣಿಮೆ ಗೊಂಜಿ ಅರೆ ಗೊಂಜಿ ಒಂಜಿ ಮಾನದಿಗೆ ಮನ್ಪೊಡುಂದು ಇತ್ತುಂಡು.
ಹ್ಮ್. ಓ ಹೋ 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 ಹೋ.
ಆ ಅಂಚ ಬೊಕ್ಕ ಅನಿ ಪುರ್ಸೊತ್ತಾಯ್ಜತ್ತ, ಅಂಚ ಒಂಜಿ ಇನಿಯಾಂಡಲ ಮಂತ ಜಿಡ ಸಮ ಒಂದು.
ಆ ಅತ್ತು ಸತೀಶಣ್ಣ, ಇರೆಗು ವಾ ವಿಷಯಗು ವಾ ಪಾಠಗಾರು ಗುರುಕುಲು ಪನ್ಲೆಗೆ ಸುರುಕೊರ.
ಹಾ, ಅವು ಪನ್ಪೆರತ್ತ ಒಂಜಿ ಅಕ್ಷರ ಕಲ್ಪಂಡಲ ಗುರು ಒಂದು ಪನ್ಪುಜೇರ. ಹಾ
ಆ ಅಂಚ ಇತ್ತೆ ಅಪ್ಪಗ ಈರು ಕೊರ್ಲೆ ಕಾನೆ ಉಂಡತೆ ಮಾಮಣ್ಣಲ ಇರೆಗು ಕೊರೊಡಾವು.
ಹಾ ಅಯ್ಯೋಯ್ಯಪ್ಪ.
ಆ ಇಂದು ಸತೀಸೇನ ಕಟ್ಟಲ ಉಂಡು ಬಲ್ಲ ಇನಿ ಖಾಲಿ ತೋಲು ಬೀಜ ಒಂದು ಬರ್ಪುಡ ಸತೀಸೆ.
ಹಾ ಹಾ ನೆಂದೆ
ಅಲೆ ಮಾಮಣ್ಣ, ಇರೆಗೊಂಜಿ ಖರ್ಚಿಗೆ ಸಾದಿ ಉಂಡಿನಿ ತೂಲೆ.
ಅಂಚದ ಆಲೆಜ್ಜಿ ಮಾಮ್ ಇದು ತೂಲೆ ಗೊಂಜಿ ಗುರು ಪೂರ್ಣಿಮೆ ಗೊಂಜಿ ನಮಕ್ ಗುರುಕುಲ ಇತ್ತಿಂದ ಪಂದೇರೆ ನೆನ್ನು ಅಕ್ಲೆ ಗೊಂಜಿ ಮಾನಾದಿಗೆ ಮನ್ಪೊಡ ಅವರ್ಚ.
ಅತ್ ಸತೀಸನ ಒಂಜಿ ಪಾತೆರ ಕೇನಗೆಂಕೆಂಜಿನ ಬಾರಿ
ಹ್ಮ್ ಹ್ಮ್
ಹ್ಮ್
ಒಂಜಿ ಕೊಸಿ ಆಂಡ್.
ಹ್ಮ್
ಹ್ಮ್
ಇತ್ತೆ ಮುರಾನಿ ಗುರುವಾರದಾನಿ ಗುರು ಪೌರ್ಣಿಮೆ ಆಚರಿತದ ಆಂಡ್.
ಹ್ಮ್
ಆಂಡಲ ಐತ ಒಂಜಿ ನೆಂಪುಡು ಗುರುಂದು ಪಂಡ ಎಂಚಿನ
ಆ
ಹ್ಮ್
ಕತ್ತಲೆ ಹಿಡ್ದು ಬೊಲ್ಪುದಂಚಿಗೆ ಲೆತೊಂದು ಪೋಪುನ ಒಂಜಿ ಮಾಧ್ಯಮ ಸಗತಿ.
ಹ್ಮ್
ಆ
ಅವು ಒಂಜಿ ವ್ಯಕ್ತಿ ಅತ್ತು ಪಣ್ಪುಣವು ನಮ್ಮ ತೆರಿದ ವಿಚಾರ.
ಹ್ಮ್
ಹ್ಮ್
ಆಂಡ ಅವು ಗುರುಂದು ನಮ್ಮ ಶಿಕ್ಷಕರಿಗೆ ಮಾಸ್ಟರ್ನಾಕ್ಲೆಗ್ ಪೂರ ಪಣ್ಪದ ಆಯ ಪಂಡ ಅಕಲ್ಲ ನಮನ್ ಆ ಒಂಜಿ ಜ್ಞಾನದ ಬೊಲ್ಪುಡು ಸಾದಿಡು ನಮನ್ ಕೈ ಪತ್ತದು ನಡಪಾವುನಕ್ಲು.
ಹ್ಮ್
ನಿಕಲು ಒಂಜಿ ಎಂಕ ಪಾತೆರ ಬೊಕ ಕೆಲವು ಸಂಸ್ಕೃತ ಪೂರ ನೆನಪು ಬರ್ಪುಂಡು
ಹ್ಮ್
ಆ ಹ್ಮ್
ಎಂಜಿನ ಪಂತೆರತ ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ಗೊತ್ತಾಂಡ ಪಂಡ
ಎಂಕ್ಲೆಗ್ ಅರ್ಥ ಆಯ್ನ ಅಕ್ಷರ ಮಾತ್ರ ಪನ್ಲೆ ಕಾಂಡು ಬೊಕದಾಲ ಅರ್ಥ ಆಯ್ಜಿ ಮಾಮಣ್ಣ.
ಅವು ಅಂದಪ್ಪ. ಹಾಂ
ವಿದ್ಯಾನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರೂಣಾಂ ಗುರುಹು.
ಹ್ಮ್
ಆ
ಅಲೆಯ ಸತೀಶಣ್ಣ ಒಂದೇನವರ ನೆನಪು ದಿಲ್ಲೆಗಿರು ಒಂಜಿ ಸಾಲ ಅಂಡಲ.
ಆ
ವಿದ್ಯೆಂದು ಪನ್ಪುನವು ಗುರುಕುಲ ಗುರು ಪಂಡ ಅವು ನಿಜವಾಯಿನ ಗುರು ಪಂಡ ನಮ್ಮ ಜ್ಞಾನ. ಅವು ಜ್ಞಾನ ಪಂಡ ಬೊಲ್ಪು, ಜ್ಞಾನ ಪಂಡ ನಮ್ಮ ಜೀವನ ಬದುಕು ಅಂದುವೆ.
ಹ್ಮ್ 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 ಹ್ಮ್
ಹ್ಮ್
ಆವಡ್ ಇಂದು ಸತೀಸನ ಒಂಜಿ ಒಂಜಿ ಇಂದು ಉಂಡಾತ ಕೆರಮ ಎಂಗ ಬಾರಿ ಕೊಸ್ಯಾಂಡ್.
ಹ್ಮ್ ಹ್ಮ್ ಹ್ಮ್
ಅವು ದುಂಬುದ ಕಾಲೋಡು ಪೂರ ಇತ್ತುಂಡು ಗುರುಮಠಕ್ಕಲು ಇತ್ತ ಬೊಕ ಐತ ಒಂಜಿ ವ್ಯವಸ್ಥೆನೆ ಅಂಚ ಇತ್ತುಂಡು.
ಹ್ಮ್
ಆಂಡಲ ಇತ್ತದ ಒಂಜಿ ಆಧುನಿಕ ಕಾಲೋಡು
ಹ್ಮ್
ಹ್ಮ್
ಒಂಜಿ ಹಿರಿಯರಿಗೆ ಗುರುನ ಸಾನೋಡು ತೂದು ಆ ಗುರುನೇ ಪಂಡ ಆ ಒಂಜಿ ಮಲ್ಲ ಶಕ್ತಿನಿ ಎನ್ನಿದ ಐಸ ಸ್ವರೂಪೋಡು ಹಿರಿಯಾಕ್ಲೆಗ್ ಒಂಜಿ ಮಾನಾದಿಗೆ ಕೊರ್ಪೆರತ್ತ ಅವು ಸತೀಸಾಗ ಉಂಡತ್ತ.
ಹ್ಮ್ ಹ್ಮ್
ಆಗ ಎಂಚಿನ ಅವು ಎಂಚಿನ ನೂದು ಕಾಲಗು ಒಂಜಿ ಆಗ ಒಂಜಿ ವರ ತಿಕ್ಕು ಲೆಕ್ಕ
ಆ ಇತ್ತೆ
ಆ
ದೇವೇರು ಆಯನ್ ಪೊರ್ಲುಡು ಗೇನೋಡಾವಡು ಸಂಪೊತ್ತುಡಾವಡು ಇದ್ಯೆಡಾವಡು ಸತೀಸಾಗ ಎಡ್ಡೆ ಆವಡು ನಾಲ್ ಮನಸ್ಸುಲು ಬಯಕಂಡ ಬೊಕ್ಕ
ಹ್ಮ್
ಆ ಇತ್ತೆ ತೂಲೆ
ಸತೀಸಾಗ ದಾನೆ ಕಮ್ಮಿ.
ಆ ಹ್ಮ್
ಕುಸುಮಕ್ಕ, ಯಾನ್ ಬಾದ ಪನ್ಪುನು ಪನ್ನಾಗ ಇತ್ತೆ ನಮ್ಮ ಮಾಮು ಈತು ಪೂರ ಕಲ್ಪವೇರು, ಎಂಕ್ಲೆ ಕಲ್ಪವೇರು, ಇರ್ನ ಮಗಲೇ ಕಲ್ಪವೇರು, ಆ ತುಳುತ ಕಾವ್ಯಲೇನು ಪೂರ ಪರತ್ತದ ಪೂರ ಪಂದು ಕೊರ್ಪೆರತ್ತ.
ಹ್ಮ್ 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 ಹ್ಮ್
ಅವೇನೇ ಒಂಜಿ ಕ್ಲಾಸ್ ಲೆಕ್ಕ ಮಂತದ ಕೈತಲ್ದ ಜೋಕ್ಲೆಗ್ ಅಕ್ಲೆಗ್ ಮೊಕ್ಲೆಗ್ ಪಂಡ ದಾನೆ.
ಆ ಅರೆಗ್ ಪೊರ್ತು ಪೋಯರಲ್ಲ ಆಪುಂಡು ಸತೀಶಣ್ಣ, ಅವು ಒಂಜಿ ಎಡ್ಡೆ ಉಪಾಯ.
ಹಾ
ಆಂಡ ಒಂಜಿ ಸಂಗತಿ ಉಂಡತೆ ಸತೀಶಣ್ಣ, ಆರು 4 ದಿನ ಮುಲ್ಪ ಇಪ್ಪೇರು, 4 ದಿನ ಅನಾಗ ಊರುಗು ಬಲಿಪೇರು ಮುಲ್ಪ ಉರು ಆಪುಂಡು.
ಹಾ ಹಾ
ಅಪ್ಪಗ ಈ ಕ್ಲಾಸ್ ನೀರು ದುಂಬರಿಪುನು.
ಹಾ ಹ್ಮ್
ಅತ್ತ ಅವು ಸತೀಸೆ ಪಣ್ಣು ಲೆಕ್ಕನೆ ಅವು ಸತೀಸನ ಆಲೋಚನೆ
ಹ್ಮ್
ಹ್ಮ್
ತೂಲಕ ಎಂಕ್ ಖುಷಿ ಆಪುಣ ಅವು ಯಾನೆಂತ ಸತೀಶ ಇತ್ತದ ಜವನರ್ ಇಂಚೆನೆ ಪೂರ ಫೋನುಡ ಮೊಬೈಲ್ ನೇಲೊಂದು ಪೆರುಂದುವೆ ಕಾತ ಸತೀಸಡ ಆ ಒಂಜಿ ತೆರಿಪುನ ಐನೊಂಜಿ ತುಳಿತುದು ತೆರಿಪುನ ಒಂಜಿ ಆಸಕ್ತಿ ಉಂಡತ್ತ ಅವು
ಹ್ಮ್ ಹ್ಮ್
ಹ್ಮ್
ಮೆಚ್ಚೋಡ ಆಯ್ನ.
ಹ್ಮ್ ಅತ್ತು ಮಾಮಣ್ಣ ಸತೀಶಣ್ಣ ಆಯ್ನ ಹಿಡ್ದು ಪತ್ತೊಂಬತ್ತೇರು ಇತ್ತದ ಜವನೇರ ನೀರು ತೂಲೆಗೆ ಅಕ್ಲೆನ ಟೀಚರ್ ನಕ್ಲೆಗು ಮೊಬೈಲ್ ಡೇ ಒಂಜಿ ಇಮೋಜಿ ಕಡಪುಡ್ದು ಬುಡ್ಪೇರು ಸತೀಶಣ್ಣ.
ಹ್ಮ್ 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 ಹ್ಮ್
ಹ್ಯಾಪಿ ಟೀಚರ್ಸ್ ಡೇ ಅಂದು ಇಜಿಂಡ ಗುರುಕ್ಲೆನ ದಿನತ್ತ ಎಡ್ಡೆ ಪುಲು ಪಂದು.
ಅವು ಎಂಜಿನ ಕೆಲವು ಸರ್ತಿ ಎಂಜ ಮೋಣದ ಲೆಕ್ಕ ಪಿಜಿಂಟ ಲೆಕ್ಕ
ಹಾ ಹಾ ಹಾ
ಆ
ಹೊರ ಹೊರಂಜಿ ಅರಾಲ ಲೆಕ್ಕ ಇಂಚ ಪೂರ ಕೆಲವುದ ಕಡಪುಡರಪ್ಪ ಎಂಚ ಅವು ಎಂಕ ಪುಲ್ಲಿ ತೋಜು ಪಾವಣೆ ಬರಡಿ ಎಂಕ ಎಂಚಿನ ಅಂದೆ ಐಕೆ ಎಂಚಿನ ಪನ್ಪುಡೆ ಅವು
ಹಾ ಹ್ಮ್
ಇಮೋಜಿ. ಹ್ಮ್
ಎಂಚಿನ ಎಂಚಿ ಮೋಜಿ ಗೊತ್ತಾಪುಜಿ
ಹಾ
ಹ್ಮ್
ಅವು ಪೂರ ತೂಣಗ ಇತ್ತದ ಕಾಲ ಏತು ಬದಲಾತುಂಡು.
ಹಾ ಅವುಲ ಎಂಚುಂಡು ಮಾಮಣ್ಣ, ಕೆಲವೊಂಜಿ ದಾದನ ಬೇತೆ ಅರ್ಥ ಇಪ್ಪುಂಡು ಇಮೋಜಿದ, ನಮಕೈತ ಮೂಲ ಅರ್ಥ ಗೊತ್ತುಜಿ, ನಮ್ಮ ಇನ್ನು ಬೋಡ ಎಲಕ ಗಲಸೊಂದುಲ್ಲ.
ಆ
ಹ್ಮ್
ನಮ್ಮ ನಮ್ಮ ಗ್ರೇತ್ ನಾವೇ ಅರ್ಥ ಅಂದ
ಹ್ಮ್ ಒಂಜಿ
ಅರ್ಥ.
ಆತುಂಡಿತ್ತೆ
ಆ ಉಂದೆಡ್ದು ದಾದಾ ಪುಣು ಪನ್ಲೆಗೆ ಸತೀಶಣ್ಣ ನರಮನಿ ನರಮನಿ ನಡುಟು ಸಂಭಾಷಣೆ ಸಂವಹನ ರಡ್ಡುಲ ಕಡಿಮೆ ಆವೊಂದುಂಡು ತುಲೆಗೆ ಮಾತ ನಮ್ಮ ಒಂಜಿ ಇಮೋಜಿ ಪಾಡ್ದು ಬುಡ್ಪ.
ಹ್ಮ್ ಹಾ
ಒಂದು ಆವು ಪನ್ಪುನೈಕ್ಲ ಒಂಜಿ ಇಮೋಜಿ, ಆಪುಜಿ ಪನ್ಪುನೈಕ್ಲ ಇಮೋಜಿ, ಕೋಪ ಬತ್ತುಂಡಲ ಒಂಜಿ ಇಮೋಜಿ ದಾದ
ಹ್ಮ್
ಅಂಜಿ ಕೈ ಕೊಂಬೈರಲ್ಲಿ ದೆರ್ತದ ಒಂಜಿ ಮೋಜಿ
ಪನ್ಪರು.
ಹಾ
ಆ
ಅವು ಎಂಚಿನ ಬಕ ಮೋಣೆದ ಬೊರ ಬೇತೆ ಬೇತೆ ಭಾವನೆ ಎಲ್ಲ ಅವು ಎಂಚಿನ ಅಂದ ಅರ್ಥ ಪೂಜೆ ಆಂಡಲ ಐಕೊಂಜಿ ಅರ್ಥ ಕಟ್ಟೊಂದು ದುಂಬೋಪೇರು.
ಆ ಬೊಕ್ಕೊಂಜುಂಡು ಮಾಮಣ್ಣ, ಇತ್ತ ಏರಂಡಲ ನಮ್ಮ ಏಪಲ ಪಾತೆರ್ನಕ್ಲು ಕುಸಿಟ್ಟು ಎಮೋಜಿ ಪಾಡೊಂದು ಪಾತೆರ್ನಕ್ಲು ಎಮೋಜಿ ಪಾಡಂದೆ ಪಾತೆರಿಯರ್ ಪಣ್ಣಗ ಒಂತೆ ದಾದನ ಹೆಚ್ಚು ಕಡಿಮೆ ಆತನೊಂದು ಅರ್ಥ.
ಆ ಇಜಿಂಡ ದಾದನ ಒಂಜಿ ಸೀರಿಯಸ್ ಗಂಭೀರವಾಯಿನ ವಿಷಯದಂಚೇ ಪೋಂದುಂಡು
ಹಾ ಹಾ ಹಾ
ಕಾಲ ಅಂಚ ಬದಲ ಒಂದೊಂದು ಬೋತೇರು ಜನಕುಲು.
ಪಾತೆರ ಅಂದು.
ಹ್ಮ್ ಅತಿತ್ತ ಎಮೋಜಿನೇ ಒಂಜಿ ಭಾಷೆ ಅದು ಬೋತುಂಡು ಪನ್ಕ.
ಹ್ಮ್ ಆ ಅವೇ
ಯಾನೇ ಮುರಣಿ ಸತೀಸ ನಮ್ಮ ಪುಲ್ಲಿಡಕ್ಕೆ ಎಣ್ಣೆ ನೆತ್ತ ಅರ್ಥದಾಯ್ತಾನೆ ಅಲ್ಲಿ ಸಾಧಾರಣ ಕೆಲವುದ ಪಂಡಲ ಅಂಡಲ ಅಲ್ಲೆಗೆಲ್ಲ ಗೊತ್ತು ಜೆಲ್ಲಿಯ ಪೆರೆ ಆಯ್ತ ಬಾಲೆ ಅತ್ತ ಅಲ್ಲಿ
ಹ್ಮ್ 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 ಹ್ಮ್
ಆ
ಆ ಕುಸುಮದಲ್ಲ ಪಂಡ ತಗೊಂಡ ಗೊತ್ತಾವು ನನ್ನ
ಹ್ಮ್ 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 ಹ್ಮ್
ಆ ಯಾನ್ ಅಂಚ ಪೂರ ಗಲಸುಜ್ಜಿ ಮಾಮಣ್ಣ ಇಮೋಜಿ ಪಾತೆರ್ರ ಇತ್ತುಂಡ ಸೀದಾ ಫೋನ್ ಮಲ್ತು ಪಾತೆರುನೆ ಬೊಕ ನಮಕ್ ಫೋನ್ ಮಲ್ತದು ಪಾತೆರ್ಲೆಕ್ಕ ಆಪುಜ್ಜಿ
ಹ್ಮ್
ಬೊಕ
ಐಟ್
ಹ್ಮ್
ಎಂಕಿಲಿಗೆ ಪಿರಾಯ ದಕಲೆಗೆ ಪೂರ ನಿಕ್ಲಿ ಇಮೇಜಿ ಪೂರ ಪಾಡುಂಡ ಆತೊಂಜಿ ಸರಿ ಆಪುಜಿ
ಹ್ಮ್
ಹ್ಮ್
ನಿಕ್ಲೆ ಪಾತೆರ್ನಂತ ಬಾಯಿ ನಿಲೀಕೆ ಪಾತೆರ್ದು ಮನಸ್ಸು ಬುಡ್ದು ಪಾತೆರ್ಡು ಎಂಕಿಲೆಗಿಲ ಕೊಸಿ
ಆ
ಹ್ಮ್.
ಒಂಜಿ ತಕನ ಬಾಜೆಲು ಪೊರ್ಲ ಪಾತೆರಡು ಕೊರ್ಲ ಐತಾತ್ ಕೊಸಿ ಬ್ಯಾತೆ.
ಅಂಚ ಅತ್ತು ಮಾಮಣ್ಣ ಇತ್ತೆ ಪಾತೆರ್ನು ಪನ್ನಾಗ ಇತ್ತ ನಮ್ಮ ಇರೆಗ್ ಬೇತೆ ಬೇತೆ ಭಾಷೆದ ದೋಸ್ತಿಲುಲ್ಲೇರು ಅಕ್ಲಡ ಪೂರ ಇರ ಅಕ್ಲಕ್ಲ ಭಾಷೆಡೇ ಪಾತೇರುವಾರು. ಈ ರೀತಿ ಭಾಷೆ ಏಪ ಕಲ್ತೀನಿ ಪನ್ಲೆ.
ಆ
ಅತ ಅವು ಒಂಜಿ ಸಂಗತಿ ಉಂಡೈ
ಹಾ
ಹ್ಮ್
ದಾಯಪಣ್ಣ ನಮ್ಮ ಜೀವನ ಭಾರಿ ಕಷ್ಟ ಅದ.
ಹ್ಮ್
ನಮ್ಮ ಎಲ್ಲಿಡ್ದಿಂಚ ಬೇತೆ ಬೇತೆ ಉದ್ಯೋಗಕ್ಕೂ ಪೂರ ಪೋದು ಅವು ಎಂಚಿನ ಎಲ್ಲ ಬೇಲೆ ಹಿಡ್ದು ಬತ್ತನ ಬೇತೆ ಬೇತೆ ಬೇಲೆ ಮನ್ಪುಣಗ ಅಲ್ಪ ಬರ್ಪುಣ ಜನಕುಲು ಬೇತೆ ಬೇತೆ ಭಾಷೆದಾಕಲು ಯಾನು ಹೊರ ಒಂತೆ ಸಮಯ ರಬ್ಬರ್ದ ತೋಟೋಡು ಪೂರ ಬೇಲೆ ಬಂತು ನಾಯಿ
ಹ್ಮ್ ಹ್ಮ್ ಹ್ಮ್
ಆ
ಅಲ್ಪ ಪೂರ ಎಂಜಿನ ಪನ್ಪೆರತ ಮಲ್ಲ ಅವು ಮೇ ಅಲ್ಪ ಪೂರ ತೂಪಾರಿಕದ ಬೇಲೆ ಪೂರ ಆಪಗ ಅಲ್ಪ ತಮಿಳು ದಾಕಲು ಬರ್ಪೇರು ಮಲಯಾಳಿ ದಾಕಲು ಬರ್ಪೇರು ಅಕಲೆಗೆ ಇಂದು ರಬ್ಬರದ ಪೇರು ದೆಪುಣ ಈ ಸೈಡ್ ಪೂರ ಮರತ ಬಗೆಟ್ ಎಂಚಿನ ಕತೆ ಅಂದು ಪೂರ ಅಕಲೆ ಆಜಿರು ಪಟ್ಟುದು ಅಕಲೆಗೆ ಪೂರ ಅಕಲ ಭಾಷೆಡೆ ಪಂಡು ಪಂಡುದು ಎಂಕಲ ಆ ಭಾಷೆ ಕಲ್ಪುಂಡು ಒಂಜಿ ಉಮೆ ಬೊಕ ಒಂಜಿ ಸಂಗತಿ ಉಂಡು.
ಹ್ಮ್
ನಮ್ಮ ತುಳು ಪಂಡ ಅವು ಕನ್ನಡ ಉಪ್ಪು, ಮಲಯಾಳಿ ಉಪ್ಪು, ತಮಿಳ್ ಉಪ್ಪು ಒಂದು ಪೂರ ಎಂಜ ಪಂಚದ್ರಾವಿಡ ಭಾಷೆಗಳು ಸೇರೋ ಒಂದು ನಾವು ಒಂಜೇ ಎಂಚಿನ ಒಂಜಕ್ಕೆ ಒಂಜಿ ಒಂಚಿನ ಸಂಬಂಧ ಇತ್ತಲೇಕ ನಮಕ ವಿದ್ವಾಂಸರಾಯಿನ ಬೇತೆ ಬೇತೆ ರೀತಿಡು ಒಂಜಿ ಪೂರ ವರ್ಗೀಕರಣ ಮಲ್ಪುನ ಆಂಡ ಅವು ಎಂಕ್ ತೆರಿಯನ್. ಆಂಡ ಆ ಭಾಷೆ ಕೆಲವುದು ಎಂಜಿನ ನಮ್ಮ ಐಟ್ ಪಣ್ಣ ನೆಟ್ಟು ಕೆಲವು ಭಾಷೆ ಪಾತೇರಿಯರೆ ಗೊತ್ತಿಜ್ಜಿಲ್ಲ ಕೇನೇರೆ ಅರ್ಥ ಆಪುಂಡು.
ಇಂದೇ ಸತೀಶಣ್ಣ, ಇರೇ ಒಂದು ಸಂಗತಿ ಗೊತ್ತುಂಡೆ, ಮಾಮಣ್ಣ ಅಮೆರಿಕಗ್ ಪೋಯರ ಪಿದಾಡ್ದು ಕುಲ್ದೇರಿತ್ತೆ.
ಹ್ಮ್ ಓಯಪ್ಪ, ದಾನೆಗೆ?
ಕೇನ್ಲೆಗೆ ದಾಯೆಂದು?
ಅವು ಎಂಚಿನ ಅವು ಬಾಲೆಲ್ಲ ತೋಜಿ ಪದ ಕೆಲವು ಪಟ ಪೂರ ತೋಜಿ ಪಂತಲ್ಲ ಅಲ್ಪ ಎಂಜಿನ ಆಟ ಯಾನ ಆಟ ಪಂಡ ಯಕ್ಷಗಾನ ಅಂದ್ ಎನ್ನಿದ್ದೇನೆ ಅವು ಕತೆ ಬೇತೆ.
ಓ ಓ
ಹೌದಾದೆ ಗೊತ್ತುಂಡೆ, ಆರೆನ ಒರಿ ದೋಸ್ತಿ ಅಮೆರಿಕಡ್ ಉಲ್ಲೇರು.
ಹ್ಮ್
ಆರು ಇತ್ತಿನ ಫೋಟೋ ಪೂರ ಕಡಪುಡೊಂದು ಇತ್ತೀರು ಮುರಾಣಿ.
ಹಾ
ಮುಲ್ಪ ತುಳುತ ಲೇಸಾ ಒಂದುಂಡು, ಅವ್ವ ಒಂದುಂಡು, ಉಂದಾ ಒಂದುಂಡು.
ಹಾ ಹಾ
ಮಾಮಗು ಆಟ ಅಂದ್ ಕೇನ್ನೆನೆತೆ.
ಹಾ
ಮಾಮು ಏನದಿರು ನಮ್ಮ ಮುಲ್ಪ ಕುಡ್ಲಾಡ್ದು ಅಡೆ ಬೀಚ್ ರೋಡ್ ಮುಟ್ಟ ಪೋದು ಬತ್ತಿ ಲೆಕ್ಕ ಅಂದು.
ಆಟ ಯಕ್ಷಗಾನ ಪಂಡ ನಮಗ ಜೂವತ್ತ
ಓಹೋ. ಹಾ
ಆ ನಮ್ಮ ಆಟಗ್ ಪೋಯಿಂದು ಒಂಜೇ ಹಠ ಸತೀಶಣ್ಣ.
ಇತ್ತ ಅವು ಆಟ ಬೊಕದಾದ ಆಟಗೆ ಅವು.
ಅತ ಅವು ಯಾನ ಪಂಡ್ಬೆ ತೊಕ ನಿಕ್ಕಿಲ ಪಂಡ ಅವು ದಳ ಮಲ್ಲಾದಿಗೆ ಆತು ಯಾನ ಪೆರದ ಏನು
ಆ ಆ ಹ್ಮ್
ಹಾ ಅಂದ ಅಂದ ಅಂದ.
ಪಂಡುಂಡ ಐಕೊಂಜಿ ಕಲ್ತದೆ ಅಂದ ಆಪುಂಡು ದಾನೆ
ಹಾ
ಆ
ಪಣ್ಣಾಗ ಆಟ ಪಂಡ ಎಂಜಿನ ಅವು ಎಂಕ್ ಪುಲ್ಲಿ ಪಂಡು ಆಲ್ ಗುರು ಎಂಕಿತ್ತೆ
ಆ
ಹಾ
ಯಾಂಡ ಪೆರಾಯವಲ್ಲ ನಾ ಎನ್ನ ಪುಲ್ಲಿ ಪಂಡನ ಎಂಜಿನ ಆಲ್ ಅಮೆರಿಕನ್ ತುಳು ಅಸೋಸಿಯೇಷನ್ಗೆ
ಓಹೋ, ಅಂಚಂದು ಅಮೆರಿಕ ಡಿಪ್ಪುನ ಅಸೋಸಿಯೇಷನ್.
ಐಕ್ ಬೊಕ ಮುಲ್ಪ ನಮ್ಮ ನಿಟ್ಟದ ಏರು ಡಾಕ್ಟರ್ ಸಾಯಿ ಗೀತಾ ಹೆಗ್ಡೆ ಆರು
ಹ್ಮ್
ಹ್ಮ್
ಆ ತಿರ್ಲಾ ಜಕ ಚಾವಡಿದ ಒಂಜಿ ಆರೆಲ್ಲ ಪೋತೆರಿಗೆ
ಓಹೋ ಹೋ.
ಆ
ಅವು ಈ ಮಾಡಿ ಪೋತುನ ಜಾತದನ ಪುರ ಪಾಠ ಪುರ ಮಾಡ್ದೇರು.
ಆ ಅವೆಂತೂದು ಮಾಮಣ್ಣಗ ಆಸೆನೇ ಆಸೆ ಸತೀಶಣ್ಣ, ಹೊರ ಅಂಡಲ ವಿಮಾನಡು ಕುಲ್ಲೋಡು ಬಂದಿತ್ತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಮರಿಯಲಡು ಪೂರ ಯಾನ್ ಇಮಾನಡು ಪೋಪುನ ಆಲೋಚನೆ ಇಜ್ಜಿ ದಾಪಣ್ಣಗೆ ಇಮಾನದ ಇಂಚಿ ಪದ ಕೆಲವು ಕೆಲವು ಎಂಕ ಪೋಡಿಗೆಲ್ಲ ಲಕ್ಕದ ಅಂಡ ತೊಂದರೆ ಇಜ್ಜಿ ಪೋವಡು ಅವು ಪೂರ ನಮ್ಮ ಮಗೆ ಪೂರ ಇತ್ತದಂಚ ಒಟ್ಟಿಗೆ ಅವರ ಪೋಂಡ ಆ ಒಂದುಂಡು ಬಕ ಎಂಕ ಒರಿ ಒರಿಯಾಗ ಪೂರ ಬಲ್ಯಪ್ಪ.
ಅತ್ತಪ್ಪ ವಿಮಾನ ಹಿಡ್ದಲ್ಲ. ಹಾ ಹಾ ಆತು ಆತು ಇತ್ತೆ ಮರಿಯಲ್ಲಡು ಪೋಯರ ಪುಜಿ ಪಂಡರತ್ತ ವಿಮಾನದಲ್ಲ ತೋರುಜಿ ಮಾಮಣ್ಣ.
ಆ
ಅತ್ತ ತೋರುಜಿನ ಮುಳು ಎಂಜಿನ ಹವಾಮಾನ ವೈಪರೀತ್ಯದಿಂದ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ ಪನ್ಪೆರತ್ತ.
ಹಾ
ಆ ಅಂಚಪುರ ಮಾಮಣ್ಣ ಹುಷಾರಿಲ್ಲೇರು ಸತೀಶಣ್ಣ.
ಹ್ಮ್
ಅತ ಅವು ಯಾನ ನಮ್ಮ ಒಂಜಿ ರೇಡಿಯೋ ಒಂಜಿಗೆ ಎಣ್ಣುಂಡು ಐಟು ಪೂರ ಆ ಸುದ್ದಿ ಬರ್ಪುಣತ ವಾರ್ತೆಲು ಐಟು ಪೂರ ಪನ್ಪುಣ ನಮ್ಮ ಅಕ್ಷರ ಬುಡಂದಾಗ ಎನ್ನುವ.
ಆ ಹ್ಮ್ ಇರೇ ಬೊಕ್ಕೊಂಜಿ ಮಕ್ಕರು ಗೊತ್ತುಂಡೆ ಸತೀಶಣ್ಣ, ಮುರಾಣಿ ಅಲ್ಪ ಅಲ್ಪನ ವಿಮಾನ ಬೂರ್ದುಂಡತೆ.
ಹ್ಮ್
ಆ ಹಿಡ್ದು ಬೊಕ್ಕ ಇಲ್ಲದ ಮಿತ್ತು ಒಂಜಿ ವಿಮಾನ ರಾಪೆರೆ ಇಜ್ಜಿ.
ಅಂದಂದು ಹಾ
ಮಾಮಣ್ಣ ಲಕ್ಕದ ಪಿದೈ ಬತ್ತದುಂತ್ವೇರಿ, ಇದೇ ಗೊತ್ತುಂಡೆ ಅವು.
ಆ ತಾನೆ ವಿಮಾನ ತೂಪುನ.
ಇಲ್ಲದ ಮಿತ್ತು ವಿಮಾನ ಬೂರುಂಡ ಅದು ಪೋಡಿಗೆ.
ಓ ಹೋ ಹೋ ಹೋ.
ಅತ ಒಂಜಿ ಮನಸ್ಸಿಡು ವರ ದಿಗಿಲ ಆಂಡಿಂದ ಆಂಡ ಒಂತೆ ಸಮಯ ಒಂತೆ ಅಂಚ ಉಪ್ಪುಂಡು ಸತೀಸ.
ಹಾ ಅತ ಅಂಚ ಪೂರ ಒಂದು ಇಪ್ಪುಂಡು ಮಾಮ.
ಹ್ಮ್
ನಂಚ ಬಸ್ ಟೂಲು ಏತ್ ಆಕ್ಸಿಡೆಂಟ್ ಅಪ್ಪ ನಂಚ ಪಂಡದ ನಾವು ಬಸ್ ಟು ಪೋವಂದೆ ಕುಲ್ವಾನ.
ಅಥವಾ ಅಂಚನೆ ಎಣ್ಣಿದು ಇತ್ತ
ಹ್ಮ್
ಹ್ಮ್
ಧೈರ್ಯಡು ಉಪ್ಪುಣೆ ದಾಲ ಅಂಚ ಆಪುಜಿ ಆ ಬರ್ಪಗ ಬರ್ಪುಣೆ ಪನ್ಪೆರತ
ಆ
ಹ್ಮ್
ಬಪ್ಪದು ತಪ್ಪದು ಉಂದು ಅವು ದಾಲ ಮನ್ಪೆರ ಆಂಡ ನಮ್ಮ ಜಾಗೀರ್ತೇಡಿ ಇತ್ತುಂಡ ಆಂಡ್.
ಆ ಒಂದು.
ಆತ ಇತ್ತೆ ಅವು ಇತ್ತೆ ವಿಮಾನ ಇರ್ನ ಮಿತ್ತು ಬೂರುಂಡು ಇರು ಏತ್ ಬೀಸ ಬಲ್ಪರು ಸುರುಕು ಬನ್ಲೆ.
ಅಂದ್.
ಆತ ಇಮಾನದಾಯ ಕೆಲವು ಸರ್ತಿ ಇತ್ತೆ ನಮ್ಮ ಇಲ್ಲ ಇತ್ತನ ಮಾಡೇ ತರಕ್ ಬೂರುಗೆ ಐನು ಪೂರ ಪಣಿಯರ ಆ ಪಣಿ ಈ ಗಾಲಿ ಬೀಜಿನಾಗ ಹೊರ ಎಂಕಲ್ನ ದುಂಬುದ ಇಲ್ಲದ ಪೂರ ತರವಾಡದ ಇಲ್ಲು ಪೂರ ತೂಂಡ ಪೋಂಡ ಕುಲ್ಲುನಾಗ ಗಾಲಿ ಬೀಜಿನಾಗ ಬೋಡಿಗೆ ಆಪುಂಡು ಇತ್ತೆಲ್ಲ.
ಮುಖ ಈ ಸರ್ತಿದ ಬರ್ಸದ ಕತೆ ಅನ್ನು ಪಂದು ಸುಖ ಇಜ್ಜಿ ಮಾಮಣ್ಣ. ಏಪ ಬರ್ಸ ಬರ್ಪುಂಡು, ಏಪ ಗಾಳಿ ಬರ್ಪುಂಡು, ಏಪ ದೊಂಬು ಕಾಯುಂಡು ಓಲ ಗೊತ್ತಾಪುಜಿ.
ನನ ಎಂಚಲ ಆಟಿಲ ಸುರು ಆಪುಂಡೆ ಅಪಗ ಗೊತ್ತುಂಡತ ಆಟಿದ ದೊಂಬುಲ ಎಂಚೆಪ್ಪುಂಡು.
ಅದು ಮುಲ್ಪ ಮೂಲೆಡ್ ಒಂಜಿ ಮೂಲೆಡ್ ಅವು ಎನ್ನ ಪುಲ್ಲಿ ಮುರಾಣಿ ಮಂತ್ ದೀತನ ಅವು ಪೂರ ಬಾರಿ ಅಲ್ಲ ಎಂಜಲ ಲಾಟಾನು ಬೇಲೆಲು ಪೂರ ಅವು ಎಂಜಿನ ಪೂರ ಎಂಜಿನ ಒಂಜಿ ದಿನೋಕುಗೆ ಐಕೆ ಪೂರ ಒಂಜಿ ಪ್ರದರ್ಶನಗು ಬೋಡುಂದು ಪಾಡೋದಿ ತಲವು.
ಹೌದಾಲ ಇಜ್ಜಿ ಸತೀಶ್ ಅಣ್ಣ, ದಾದೆ ಗೊತ್ತುಂಡು ಈ ಶಾಲೆಡ್ ಪೂರ ದಾದನ ಒಂಜಿ ದಾದ ಯೂತ್ ಸ್ಕಿಲ್ ಡೇ ದಾದನ ಒಂಜಿ ಉಂಡಿಗೆ ಅತ್ತೆ ಕೌಶಲ್ಯದ ಬಗೆಟ್ ಜಾಗೃತಿ ಪುಟ್ಟವನೆ ಐತ ಬಗ್ಗೆ ಟಾಲ್ ದಾದನ ಮಲ್ಪೆಂದು ಪೂರ ಲೋಟನೆ ಮಲ್ತು ದೀತಲ್ ಸತೀಶ್ ಅಣ್ಣ.
ಇತಿರ್ ಕೌಶಲ್ಯ ಪನ್ನಗ ನೆನಪಾಂಡಿತ್ತ ಮಾಮಣ್ಣ ಗೊತ್ತಿ ಅರೆನ ಜವನದಿಗೆದ ಕಾಲಡಿತ್ತಿನ ಕೌಶಲ್ಯಲೇ ಬೇತೆ. ಅಪಗದ ಜವನರಿಗೆ ಪೂರ ಇತ್ತ ತಾರದ ಮರ ಬರ್ತಾರೆ ಗೊತ್ತಿತ್ತುಂಡು, ಬೊಕ್ಕ ಎಂಚಿನ ಬೇತೆ ಅಪಗ ನೀಂದೆರೆ ಗೊತ್ತಿತ್ತುಂಡು, ಇಂದು ಪೂರ ಗೊತ್ತಿತ್ತುಂಡು ಕೌಶಲ.
ತಾರೆಗೆ ಬಡತದು ಕಟ್ಟಗು ಮಗರ್ದು ನೀಂದನಲ್ಲ ಉಂಡು ಇತ್ತೆ ಬಣ್ಣ ನೆಲಟೆ ಬೂರ್ಣನೆ ಸೊಂಟ ಬಳಿಯು.
ಇತ್ತ ದುಂಬುದಲಕ ಖಾಲಿ ಕಂಪ್ಯೂಟರ್ ಗೊತ್ತಿತ್ತುಂಡು ಯಾವ್ಜಿ ಐಟು ಕೂಡ AI ಬರ್ಪುಂಡುಗೆ ಬೊಕ್ಕ ಬೇತೆ ಬೇತೆ ರೀತಿದ ಸಾಫ್ಟ್ವೇರ್ ಬರ್ಪ ಪೂರ ಅಂತ ತೆರೆದಿ ಪೊಡಿಗೆ.
ಅವು ಸಂಗತಿ ಪಂಡ ಅಂಚ ಪಂಡದು ನಮಕ್ ಗೊತ್ತಿಜ್ಜ ಅಂದೆ ಗೊತ್ತುಂಡು ಪೈಕ್ ಜಪ್ಪೆರ್ಲ ಬಲ್ಲಿ ಎನ್ನ ಅಂಚಿತ್ತನಾಕಲ್ ದಾಯ ಪಂಡ ಐಟು ಬಾರಿ ಕೆಲವು ತೊಂದರೆ ಎಲ್ಲ ಆಪುಂಡು. ಬ್ಯಾಂಕ್ದ ಕಾಸು ವಹಿವಾಟು ಮನ್ಪು ಈ ಮೊಬೈಲ್ ಬತ್ತೊಂದು ಅತ್ತಂಡ ಒಂಜಿ ಎಂಚಿನ ಅಂಡ ಬತ್ತನ ಐನು ಒತ್ತುನಗೆ ಎಂಜಿನ ಲಿಂಕ್ ಅಂದ್ ಪನ್ಪೆರ್ ಐನು ಒತ್ತುದು ಬೊಕ್ಕ ನಮ್ಮ ಅಡೆಗೆ ಕುತ್ತುಲಕ ಆಪುಣ ಅಂದಾದ್ರೆ ಪೂರ ಐಕ್ ತೆರಿಯೋನ್ ನಕಲ್ಡ ತೆರಿದು ಅವು ಅಂದ ಅತ್ತನ್ ತೆರಿಯೊಂದು ಐಕ್ ದುಂಬು ಬೋಡ ಅತ್ತ ಅಂದೆ ಒಟ್ರಾಸಿ ನಮಕ್ ಎಂಜ ಕೌಶಲ ಪಂಡದು ಕುಶಲಗ ಪುರ ಮಂತುಂಡ ಬೊಕ್ಕ ಬಾರಿ ಬಂಗ.
ಜವನೇರು ದಾದ ಮಲ್ಪೆರುಂದು ತೆರಿಯನೆರಗ ಅಂಡಲ ಇಲ್ಲದಕ್ಲೆಗ್ ಒಂಚೂರು ಚೂರು ಐತ ಗುರ್ತ ಪರಿಚಯ ಇಪ್ಪೊಡತೆ ಸತೀಶ್ ಅಣ್ಣ. ಇಜಿಂಡಕ್ಲು ದಾದ ಮಲ್ತೊಂದುಲ್ಲೆರುಂದೇ ಗೊತ್ತು ಪೂಜೆ
ಅವು ಸತೀಶ ಒಂಜಿ ಪನ್ಪೆ ಇತ್ತೆ ಮುಲ್ಪ ಎಂಕ್ಲೆ ಇಲ್ಲಾಡೆ ಬರೋಡು ಅಲ್ಪ ಪೂರ ಎಂಚ ಪಣ್ಣಗ ಏಕ ಜಾಲುಡು ಜಾರುಂಡು ಐಕೆ ಎಂಚಿನ ಕೆಲವು ಅಕ್ಲನ ಕೌಶಲ ಮಗೆಲ ಮರ್ಮಲ್ಲ ಸೇರ್ದು ಕೆಲವು ಪೂರ ಈತ ಯಾಕೆ ಜಾಲುಡು ನಡಪೆರ ಒಂಜಿ ಪೋಡಿಗೆ ಜಾರಾಂದ ಲೆಕ್ಕ ಪೂರ ಕೆಲವು ಕೌಶಲ ಅಕ್ಲು ಮಲ್ತು ದೀತೇರು.
ಅವು ಎಕಡೆ ಕುಸುಮಕ್ಕ ಪನ್ಲೆಕನೆ ಸರಿ ಶೋಭ ಕೊಲ್ಲೆರತ ಅರ್ನ ಮಗೆ ಪಂಡೆಗೆ ಅರೆ ಗಾಯಗೊಂಜೇತು ಮಲ್ಲ ಲ್ಯಾಪ್ಟಾಪ್ ಬೋರ್ಡು ಹೌದಾತನ ಕಾಲೇಜಿದ ಪೂರ ಬೇಲೆ ಮನ್ಪೆರಂಡು ಪಂಡದು ಐಕೆ ಏತ ಒಂಜಿ ಅಯ್ಯೋ ಅಜ್ಪ ಸಾರದೊಂಜಿ ಲ್ಯಾಪ್ಟಾಪ್ they ತೊಂಡೆಗೆ ಐಡ್ದು ಬೊಕ್ಕ ತೂನಗ ದಾದಗೆ ಆಯ್ ಐಟು ಗೇಮ್ ಗೊಬ್ಬರ ತೊಂದಿನಿಗೆ ಆಗ ಕಾಲೇಜಿಗೆ ಆತ ಮಲ್ಲ ಬೋರ್ಡೇ ಬಡ್ಸಿತ್ತನಿಗೆ.
ಐಕೆ ಅನ್ ಪಂಡನೆ ನಮ್ಮ ಪಂಡ ಇತ್ತೆ ಆಧುನಿಕ ತಂತ್ರಜ್ಞಾನ ಪೂರ ಅವು ನಮಕ್ ಏತು ಉಪಯೋಗ ಬರ್ಪುಂಡು, ನಮಕ್ ದಾಯಗ ಬೋಡುದು ನಮಕೆ ಗೊತ್ತು ಬೋಡು.
ಅಪ್ಪೆ ಮಗಳ ಗೊತ್ತು ಬೋಡು.
ಅವು ಇಪ್ಪಡು ಮಾಮಣ್ಣ ಇತ್ತೆ ತೂಲೆ ಸತೀಶ್ ಅಣ್ಣ ಆತು ಮೋಕೆಡು ಇರೇನ ಗುರುಕ್ಲೆನ ಸ್ಥಾನಡ್ದು ಇದು ಇರೆಗ್ ಉಡುಗಿರೆ ಪುರ ತೊಂಬೈದೇರು ಇತ್ತೆ ತುಕ ಈರ ಅರೆಗ್ ದಾದ ಅಣ್ಣಲ ಕೊರಡು ಇರೆಗಲ ಒಂಜಾತ್ ಕಲ್ಪಾದ ಕೊರ್ತು ಜೇರಾ.
ಎಂಕೊಂಜ ಆಶೀರ್ವಾದ ಕೊರಂಡ ಯಾವಪ್ಪ.
ಸತೀಶ ಪಣ್ಣ ನೂದಕ್ಕೆ ನೂದು ಸರಿ ಆಯ್ನ ದಾಯ ಬಣ್ಣ ಎಂಕಿಲೆ ಪೆರಾದಾಕ್ಲೆ ಕೊರ್ಪಣೆ ಓಡಿ ಪೋದು ಪತ್ತೊಂದು ಬರ ಎಂಕಿಲೆ ಮನಸಾರೆ ದೇವೆರಡ ಆಶೀರ್ವಾದ ಅಂದ ಆತ ಮಲ್ಲದಲ್ಲ ಮಲ್ಲಾದಿಗೆ ಇದು ಆಂಡ ದೇವೆರು ನೂದು ಕಾಲಾಕ್ಲೆನೆ ಪೊರ್ಲುಡುದು ಇದು ಆರೋಗ್ಯಡ ಆವಡು ಸಂಪೊತ್ತುನ ಮಾತಾ ಒಂಜಾಕ್ಲೆಗೆ ಅನುಕೂಲತೆ ಪೂರ ಬತ್ತದ ಆಕ್ಲೆಗೆ ಬಲ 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 ಅದು ಇಂಜಿದು ಬರಣ ತೋಜಿ ಪಲ್ಪುಡ.
ಅತ್ತು ಸತೀಶ್ ಅಣ್ಣ ಯಾನ್ ದಾಯ ಅಂಚ ಪನ್ನೆ ಆಂಡಲ ಎನ್ನ ಮಾಮಣ್ಣಗ ನೆನಪಾಯಿಜಿ ತೂಲೆ ಈರ್ ಮುರಾಣಿ ಬತ್ತು ಪುನಃ ಪಂದಿತ್ತರತೆ ಆ ಆಣಿ ಬೆಲ್ಲ ಒಂಜಿ ತಿಕ್ಕುಂಡು ಅವು ಎಂಕ್ ಇತ್ತುಂಡ ಬೋರ್ಡ್ ಪಂದಿತ್ತರತೆ ಮಾಮಣ್ಣ ಅವಿಕ್ಕು ಬೋರ್ಡ್ ಆದ ಇರೇಗ್ ಕೊರಿಯರನ್ನು ನಾಡೊಂದು ನಾಡೊಂದು ಪೋತೇರು ಕೋಡೆ ಕನತದೇರಲ ಅರೆನ ಚೀರ ಉಡುಂಡು ಅರೆಗೆ ಮಾತ್ರ ನೆನಪಿಜ್ಜಿತ್ತೆ.
ಈ ಪಾತೇರ್ ದಾಣಗ ದಾನ ಪಂಡ ಎಂಕಿತ್ತೆ ಪುರ ಒಂಚೂರು ಕೆಪ್ಪು ಬುಸುರು ಆತಂಡು ಪಂಡ ಅಂಚ ಆಪುಂಡು ಐಕೆ ಯಾನ ಮರಮಳ್ಳ ಪಂಡದೀತೆ ನನ್ನ ಎಂಕ ಮರತ್ತು ಬೋಂಡಲ ನೇನೊಂಜಿ ಸತಿ ಸಾಗ ಮುಟ್ಟ ಓಡು.
ಒಂತೆ ಕುಲ್ಲುಲೆ ಸತೀಶ್ ಅಣ್ಣ ಯಾನ ಆ ಚೀರ ಉಡ್ತಿನ ಆ ಬೆಲ್ಲ ನೀರೆಗೆ ಒಂಜಿ ಕನತ್ ಒಂತೆ ಕುಲ್ಲುಲೆ.
ಸರಿ, ಸರಿ, ಯಾನ್ ಕುಲ್ಲುವೆ,
ಒಂಜಿ ಬಾಜೆಲ್ಲ ದಾಲ ಪತ್ತೊಂಬಲ್ಲ.
ಅಂದ.
ಕನಪೆ ಕನಪೆ.